ಎರಡು ಸಾವಿರದ ಹದಿನಾರರ ಜಿಯೋ ಇಂಟರ್ನೆಟ್ ಕ್ರಾಂತಿ, ಅದರ ಜೊತೆ ಸುಲಭ ಯುಪಿಐ ವ್ಯವಹಾರದ ಸಂಪೂರ್ಣ ಲಾಭ ಪಡೆದದ್ದು ಇ ಕಾಮರ್ಸ್. ಒಂದು ಕಡೆ ಇಂಟರ್ನೆಟ್ ಇಂದ ಪೋಸ್ಟ್ಮನ್ ಉದ್ಯೋಗಗಳು ಹಳ್ಳ ಹಿಡಿದರೆ, ಇ ಕಾಮರ್ಸ್ ಬೆಳವಣಿಗೆಯಿಂದ ಡೆಲಿವರಿ ಬಾಯ್ಸ್ ಎಂಬ ಹೊಸ ಉದ್ಯೋಗದ ಆಪರ್ಚುನಿಟಿಯನ್ನು ಪ್ರಾರಂಭಿಸಿತು. ಒಂದು ಕಡೆ ಝೊಮ್ಯಾಟೊ, ಸ್ವಿಗ್ಗಿ, ಬ್ಲಿಂಕಿಟ್ ಸೇರಿದಂತೆ ಹಲವು ಆಪ್ ಕೆಲವೇ ನಿಮಿಷಗಳಲ್ಲಿ ಡೆಲಿವರಿಯನ್ನು ನೀಡಿ ಕ್ವಿಕ್ ಕಾಮರ್ಸ್ ಎನಿಸಿಕೊಂಡರೆ, ಅಮೆಜಾನ್, ಫ್ಲಿಪ್ಕಾರ್ಟ್, ಮಿಂತ್ರಾ ಮತ್ತು ನೈಕಾಗಳು ಕೆಲವೊಮ್ಮೆ ಅದೇ ದಿನ ಅಥವಾ ಮುಂದಿನ ಕೆಲವು ದಿನಗಳಲ್ಲಿ ನಿಮ್ಮ ಮನೆಗೆ ಆರ್ಡರ್ಗಳನ್ನು ಸಪ್ಲೈ ಮಾಡುತ್ತವೆ. ಇತ್ತೀಚಿನ ದಿನಗಳಲ್ಲಿ ಇಂಟರ್ನೆಟ್ ಹಳ್ಳಿ ಹಳ್ಳಿಯನ್ನು ಮುಟ್ಟುತ್ತಾ ಈ ಇ ಕಾಮರ್ಸ್ ಸೆಕ್ಟರ್ಗೆ ಭರ್ಜರಿ ಅವಕಾಶವನ್ನು ತೆರೆದಿಟ್ಟಿದೆ. ಆದರೆ ಈ ಸೆಕ್ಟರ್ನಲ್ಲಿ ಇನ್ವೆಸ್ಟ್ ಮಾಡಲು ಸಾಮಾನ್ಯ ರಿಟೈಲ್ ಇನ್ವೆಸ್ಟರ್ಸ್ಗಳಿಗೆ ಹೆಚ್ಚಿನ ಆಯ್ಕೆ ಇಲ್ಲ. ಒಂದು ಕಡೆ ಭಾರತದ ಅಮೆಜಾನ್ ಅಮೆರಿಕದ ಅಮೆಜಾನ್ ಕಂಪನಿಯ ಸಬ್ಸಿಡರಿ ಆದರೆ, ಇನ್ನು ಫ್ಲಿಪ್ಕಾರ್ಟ್ನಲ್ಲೂ ಕೂಡ ಅಮೆರಿಕ ಮೂಲದ ವಾಲ್ಮಾರ್ಟ್ ಅತಿ ದೊಡ್ಡ ಪಾಲನ್ನು ಹೊಂದಿದೆ. ಇನ್ನು ಮಿಂತ್ರಾ ಷೇರು ಮಾರುಕಟ್ಟೆಯಲ್ಲಿ ಲಿಸ್ಟ್ ಮಾಡಲು ತನ್ನ ಪ್ರಕ್ರಿಯೆಯನ್ನು ಆರಂಭಿಸಿರುವ ಸುಳಿವನ್ನು ನೀಡಿದೆ. ಆದರೆ ಇವೆಲ್ಲದರ ನಡುವೆ ಸ್ಟ್ಯಾಂಡ್ ಔಟ್ ಆಗಿ ನಿಲ್ಲುವುದು ನೈಕಾ. ಕಂಪನಿಯೇನೋ ಎರಡು ಸಾವಿರದ ಇಪ್ಪತ್ತೊಂದರಿಂದಲೇ ಲಿಸ್ಟ್ ಆಗಿದ್ದರೂ ಇವತ್ತಿಗೂ ಹೆಚ್ಚು ಕಡಿಮೆ ಐಪಿಒ ರೇಂಜ್ನಲ್ಲೇ ಟ್ರೇಡ್ ಆಗುತ್ತಿದೆ. ಹಾಗಾದರೆ ನೈಕಾ ಹೇಗೆ ಬಿಸ್ನೆಸ್ ಮಾಡುತ್ತಿದೆ, ಅದರ ಬಿಸ್ನೆಸ್ ಲೆಕ್ಕಾಚಾರವೇನು, ಪ್ರತಿ ಕ್ವಾರ್ಟರ್ಗೂ ಎರಡು ಸಾವಿರ ಕೋಟಿಗೂ ಹೆಚ್ಚಿನ ವ್ಯವಹಾರ ಮಾಡುವ ಕಂಪನಿ ಅದ್ಯಾಕೆ ಕೇವಲ ಹತ್ತರಿಂದ ಇಪ್ಪತ್ತು ಕೋಟಿಯ ಪ್ರಾಫಿಟ್ ಅಷ್ಟೇ ದಾಖಲಿಸುತ್ತಿದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. Welcome to FinBiz Kannada, finance ಮತ್ತು ಬಿಸ್ನೆಸ್ ಇನ್ನು ಕನ್ನಡದಲ್ಲಿ. ಈ ರೀತಿಯ ಫೈನಾನ್ಸ್ ಮತ್ತು ಬಿಸ್ನೆಸ್ ವಿಡಿಯೋಗಳಿಗೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮಂತಹ ಹೊಸ ಚಾನೆಲ್ಗಳಿಗೆ ಇದು ಬಹಳ ಮುಖ್ಯ. ಅದು ಎರಡು ಸಾವಿರದ ಹನ್ನೆರಡರ ಸಮಯ. ಭಾರತದಲ್ಲಿ ಆಗ ತಾನೇ ನಿಧಾನಕ್ಕೆ ಬ್ಯೂಟಿ ಪ್ರಾಡಕ್ಟ್ ಮತ್ತು ಮಾಡರ್ನ್ ಮೇಕಪ್ಗಳ ಬಗ್ಗೆ ನಿಧಾನವಾಗಿ ಗಾಳಿ ಬೀಸಲು ಪ್ರಾರಂಭಿಸಿತು. ಆದರೆ ಆಗಿನ್ನೂ ಸಿಂಪಲ್ ಪೌಡರ್ ಮತ್ತು ಒಂದೆರಡು ಮೇಕಪ್ ಐಟಂಗಳು ಮಾತ್ರ ಸುಲಭವಾಗಿ ಎಲ್ಲ ಕಡೆ ಸಿಗುತ್ತಿದ್ದವು. ಉಳಿದ ರೀತಿಯ ಬ್ರ್ಯಾಂಡೆಡ್ ಮೇಕಪ್ ಐಟಂಗಳು ಅತಿ ಹೆಚ್ಚಿನ ಬೆಲೆಯನ್ನು ಹೊಂದಿದ್ದವು. ಅಂದರೆ ಆಗ ಭಾರತದಲ್ಲಿ ಹತ್ತು ರೂಪಾಯಿಂದ ಹಿಡಿದು ಇನ್ನೂರು ರೂಪಾಯಿವರೆಗಿನ ಕಡಿಮೆ ಬೆಲೆಯ ಮೇಕಪ್ ಐಟಂಗಳನ್ನು ಹೊರತುಪಡಿಸಿದರೆ ಇನ್ನು ಎರಡು ಸಾವಿರ ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚಿನ ರೇಂಜ್ನಲ್ಲಿ ಕೇವಲ ಬ್ರಾಂಡೆಡ್ ಮೇಕಪ್ ಐಟಂಗಳು ದೊರೆಯುತ್ತಿದ್ದವು. ಅದಲ್ಲದೆ ಬ್ರಾಂಡೆಡ್ ಮೇಕಪ್ ಐಟಂಗಳು ಆಗಿನ್ನು ಪ್ರಮುಖ ಮಹಾನಗರಗಳಿಗಷ್ಟೇ ಸೀಮಿತವಾಗಿತ್ತು. ಆಗ ಆ ಫೀಲ್ಡ್ಗೆ ಎಂಟ್ರಿ ಆಗಿದ್ದೆ ಫಾಲ್ಗುಣಿ ನಾಯರ್. ಮೂಲತಃ ಐಐಎಂ ಹೈದರಾಬಾದ್ ಗ್ರಾಜ್ಯುಯೇಟ್. ಎರಡು ದಶಕಗಳ ಕಾಲ ಕೋಟಕ್ ಮಹೀಂದ್ರಾ ಗ್ರೂಪ್ನಲ್ಲಿ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಆಗಿ ಪ್ರಾರಂಭಿಸಿ ಅಲ್ಲಿಂದ ಮುಂದೆ ಕೋಟಕ್ ಮಹೀಂದ್ರಾ ಕ್ಯಾಪಿಟಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಎಂಡಿ ಆಗಿ ಕೆಲಸ ಮಾಡಿದ್ದರು. ತಮ್ಮ ಶಾರ್ಪ್ ಡಿಸಿಷನ್ ಮತ್ತು ಬಿಸ್ನೆಸ್ ಅಕ್ಯುಮೆನ್ನಿಂದ ಭಾರತದ ಫೈನಾನ್ಷಿಯಲ್ ವರ್ಲ್ಡ್ನಲ್ಲೇ ಉತ್ತಮ ಹೆಸರನ್ನು ಗಳಿಸಿದ್ದರು. ಆದರೆ ಅವೆಲ್ಲವನ್ನು ಬಿಟ್ಟು ಏಕಾಏಕಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೇವಲ ಆನ್ಲೈನ್ ಮೂಲಕ ಬ್ಯೂಟಿ ಮತ್ತು ವೆಲ್ನೆಸ್ ಪ್ರಾಡಕ್ಟ್ಗಳನ್ನು ಮಾರುವ ಮೂಲಕ ಅಧಿಕೃತವಾಗಿ ನೈಕಾ ಬಿಸ್ನೆಸ್ ಅನ್ನು ಪ್ರಾರಂಭಿಸಿತು. ಒಂದು ಕಡೆ ಭಾರತದಲ್ಲಿ ಕೊರತೆ ಇದ್ದ ಮಿಡಲ್ ರೇಟ್ ಮೇಕಪ್ ಐಟಂಗಳಿಗೆ ಜಾಗ ನೀಡಿತಲ್ಲದೆ, ಅದರ ಜೊತೆ ಕೇವಲ ಮಾಲ್ ಮತ್ತು ದೊಡ್ಡ ಸಿಟಿಗೆ ಸೀಮಿತವಾಗಿದ್ದ ಪ್ರೀಮಿಯಂ ಮೇಕಪ್ ಐಟಂಗಳಿಗೆ ನೈಕಾ ದೊಡ್ಡ ಮಾರ್ಕೆಟ್ ಆಗಿ ಬದಲಾಯಿತು.
ಆದರೆ ಆನ್ಲೈನ್ ವ್ಯವಹಾರದಲ್ಲಿ ಇದ್ದ ಅಪನಂಬಿಕೆ ಮತ್ತು ಹೊಸ ಬ್ಯೂಟಿ ಪ್ರಾಡಕ್ಟ್ಗಳನ್ನು ಆನ್ಲೈನ್ ಮೂಲಕ ಟ್ರೈ ಮಾಡಲು ಜನ ಹಿಂದೇಟಾಕುತ್ತಿದ್ದರು. ಇದೇ ಕಾರಣಕ್ಕೆ ಮುಂದೆ ಎರಡು ಸಾವಿರದ ಹದಿನೈದರಲ್ಲಿ ಆನ್ಲೈನ್ ಜೊತೆ ಮೊಟ್ಟ ಮೊದಲ ಬಾರಿಗೆ ತನ್ನ ಫಿಸಿಕಲ್ ಸ್ಟೋರ್ ಅನ್ನು ಕೂಡ ಪ್ರಾರಂಭಿಸಿತು. ಇಂದು ಸದ್ಯ ಭಾರತದ ಹಲವಾರು ಸಿಟಿಗಳಲ್ಲಿ ತನ್ನ ಮೇಕಪ್ ಸ್ಟೋರ್ಗಳನ್ನು ಕೂಡ ಹೊಂದಿದೆ. ಎರಡು ಸಾವಿರದ ಹದಿನೇಳು ಹದಿನೆಂಟರವರೆಗೂ ಕೂಡ ಕೇವಲ ಬ್ಯೂಟಿ ಸೆಕ್ಟರ್ಗೆ ಸೀಮಿತವಾಗಿದ್ದ ನೈಕಾ ಮುಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಫ್ಯಾಷನ್ ಕ್ಷೇತ್ರಕ್ಕೂ ಕಾಲಿಟ್ಟಿತು. ಒಂದು ಕಡೆ ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ಗಳು ಕೂಡ ಇವತ್ತಿಗೂ ಪ್ರಾಫಿಟೇಬಲ್ ಆಗೋದಕ್ಕೆ ಕಷ್ಟಪಡುತ್ತಿವೆ. ಆದರೆ ನೈಕಾ ಮಾತ್ರ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಮೊದಲ ಬಾರಿಗೆ ಪ್ರಾಫಿಟ್ ಅನ್ನು ದಾಖಲಿಸಿತು. ಅದಲ್ಲದೆ ಅದರ ನಂತರ ಈಗಲೂ ಸತತವಾಗಿ ಪ್ರಾಫಿಟ್ನಲ್ಲೇ ಮುಂದುವರೆದಿದೆ. ಅದರ ಜೊತೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ, ಅದರಲ್ಲೂ ಪ್ರಮುಖವಾಗಿ ಮಿಡಲ್ ಈಸ್ಟ್ನಲ್ಲೂ ಕೂಡ ತನ್ನ ಮಾರ್ಕೆಟ್ ಅನ್ನು ವಿಸ್ತರಿಸಲು ಮುಂದಾಗಿದೆ. ಮೊದಲಿಗೆ ನೈಕಾ ಕಂಪನಿಯ ಒಟ್ಟಾರೆ ವ್ಯವಹಾರವನ್ನು ನೋಡೋದಾದರೆ ಇದು ಮತ್ತೊಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಎನಿಸುತ್ತದೆ. ಆದರೆ ಬೇರೆ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ನಂತೆ ಹೆಚ್ಚಿನ ವೆರೈಟಿ ಇಲ್ಲದೆ ಕೇವಲ ಬ್ಯೂಟಿ ಮತ್ತು ಫ್ಯಾಷನ್ ಸೆಕ್ಟರ್ನ ಕಡೆಗೆ ಫೋಕಸ್ ಮಾಡಿದೆ. ಅಂದರೆ ನೈಕಾ ಇಂಡೈರೆಕ್ಟ್ ಆಗಿ ಹೆಚ್ಚಿನ ಮಹಿಳಾ ಬೇಸ್ಡ್ ಕಸ್ಟಮರ್ಸ್ಗಳನ್ನು ಟಾರ್ಗೆಟ್ ಮಾಡುತ್ತಿದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶವೆಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಸರಾಸರಿ ಭಾರತೀಯ ಮಹಿಳೆಯರು ಬ್ಯೂಟಿ ಮತ್ತು ಮೇಕಪ್ ಖರ್ಚು ವಾರ್ಷಿಕ ಸುಮಾರು ಮುನ್ನೂರು ರೂಪಾಯಿಯಿಂದ ಆರುನೂರು ರೂಪಾಯಿಯ ರೇಂಜ್ನಲ್ಲಿತ್ತು. ಆದರೆ ಸದ್ಯ ಎರಡು ಸಾವಿರದ ಇಪ್ಪತ್ತೈದರ ಅಂದಾಜು ಪ್ರಕಾರ ಇದು ಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿಯನ್ನು ತಲುಪಿದೆ. ಅಂದರೆ ಅಲ್ಲಿಗೆ ಸುಮಾರು ಹದಿಮೂರು ವರ್ಷಗಳಲ್ಲಿ ಹತ್ತು ಪಟ್ಟು ಹೆಚ್ಚಳವಾಗಿದೆ. ಅದಲ್ಲದೆ ಮುಂದಿನ ದಿನಗಳಲ್ಲಿ ಹೆಚ್ಚಲಿರುವ ಪರ್ ಕ್ಯಾಪಿಟಾ ಇನ್ಕಮ್ ಮತ್ತು ಹೆಚ್ಚುತ್ತಿರುವ ಮಹಿಳಾ ವರ್ಕ್ಫೋರ್ಸ್ನಿಂದ ಮುಂದಿನ ದಿನಗಳಲ್ಲಿ ಇದು ಸುಮಾರು ವಾರ್ಷಿಕ ಹತ್ತು ಸಾವಿರ ರೂಪಾಯಿಯ ಗಡಿಯನ್ನು ಕೂಡ ದಾಟುವ ಲೆಕ್ಕಾಚಾರವಿದೆ. ಅಂದರೆ ಅಲ್ಲಿಗೆ ಸದ್ಯ ನೈಕಾ ಮುಂದೆ ಉತ್ತಮ ಮಾರ್ಕೆಟ್ ಅಂತೂ ಇದ್ದೇ ಇದೆ. ಆದರೆ ಇಲ್ಲಿ ನೈಕಾಗೆ ಗೇಮ್ ಚೇಂಜರ್ ಎನಿಸಿದ್ದು I O C C ಅಥವಾ Indian owned and controlled company. ಅಂದರೆ ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ನ ಐವತ್ತು ಪರ್ಸೆಂಟ್ಗೂ ಹೆಚ್ಚಿನ ಒಡೆತನ ವಿದೇಶಿಗಳ ಕೈಯಲ್ಲಿದೆ. ಆದರೆ ನೈಕಾ ಮಾತ್ರ ಹೆಚ್ಚಿನ ಒಡೆತನವನ್ನು ಭಾರತದಲ್ಲೇ ಹೊಂದಿದೆ. ಇಲ್ಲಿ ಅಮೆರಿಕಾದ ಓನರ್ಶಿಪ್ ಇಲ್ಲದೇ ಇರೋದು ನೈಕಾಗೆ ಹೇಗೆ ಲಾಭ ಅನ್ನುತ್ತೀರಾ? ಅದಕ್ಕೆ ಮುಖ್ಯ ಕಾರಣವೇ ಸರ್ಕಾರದ ಈ ನಿಯಮ. ಇಲ್ಲಿ ಐವತ್ತು ಪರ್ಸೆಂಟ್ಗೂ ಹೆಚ್ಚಿನ ಒಡೆತನವನ್ನು ಭಾರತದಲ್ಲೇ ಹೊಂದಿರುವ ಕಂಪನಿಗಳನ್ನು I O C C ಎಂದು ಗುರುತಿಸಲಾಗುತ್ತದೆ ಮತ್ತು ಈ ಕಂಪನಿಗಳು ಮಾತ್ರ ಬೇರೆ ಕಂಪನಿಗಳು ಅಥವಾ ಸೆಲ್ಲರ್ಗಳಿಂದ ವಸ್ತುಗಳನ್ನು ಮೊದಲೇ ಖರೀದಿಸಿ ಸ್ಟೋರ್ ಮಾಡಬಹುದು. ಅಂದರೆ ಇಲ್ಲಿ ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ ಬಿಸ್ನೆಸ್ ಮಾಡೆಲ್ ಅನ್ನು ನೋಡೋದಾದ್ರೆ ಜನರು ಆರ್ಡರ್ ಮಾಡಿದ ಮೇಲೆ ಇವುಗಳು ಆಯಾ ಸೆಲ್ಲರ್ಗಳಿಗೆ ತಿಳಿಸುತ್ತವೆ. ನಂತರ ಆ ಸೆಲ್ಲರ್ ಇಂದ ವಸ್ತುಗಳನ್ನು ಪಡೆದು ಆರ್ಡರ್ ಮಾಡಿದ ವ್ಯಕ್ತಿಗೆ ತಲುಪಿಸುತ್ತವೆ. ಮತ್ತು ಇದರ ಮಧ್ಯದಲ್ಲಿ ಆರ್ಡರ್ಗೂ ಮೊದಲೇ ಫ್ಲಿಪ್ಕಾರ್ಟ್ ಆಗಲಿ ಅಥವಾ ಅಮೆಜಾನ್ ಆಗಲಿ ಸೆಲ್ಲರ್ಗಳಿಂದ ಪಡೆದು ಸ್ಟೋರ್ ಮಾಡುವ ಅವಕಾಶವನ್ನು ನೀಡಿಲ್ಲ. ಅಂದರೆ ಉದಾಹರಣೆಗೆ ಪಾಂಡ್ಸ್ ಕಂಪನಿ ತನ್ನ ಪೌಡರ್ ಅನ್ನು ತಯಾರಿಸಿದ ನಂತರ Flipkart ಮತ್ತು ಅಮೆಜಾನ್ನಲ್ಲಿ ಲಿಸ್ಟ್ ಮಾಡಿದರೆ ಅದು ಮುಂದೆ ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ ಆ್ಯಪ್ ಬಳಸುವ ಕಸ್ಟಮರ್ಗಳು ಅದನ್ನು ನೋಡಿ ಆರ್ಡರ್ ಮಾಡಿದ ನಂತರವಷ್ಟೇ ಆ ಸಿಂಗಲ್ ಪೀಸ್ ಅನ್ನು ತೆಗೆದುಕೊಂಡು ಹೋಗಿ ಕಸ್ಟಮರ್ಗೆ ನೀಡಲಾಗುತ್ತದೆ. ಇಲ್ಲಿ ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ಗಳು ಮೊದಲೇ ಪಾಂಡ್ಸ್ನಿಂದ ಪೌಡರ್ಗಳನ್ನು ಖರೀದಿ ಮಾಡಿ ಇಟ್ಟುಕೊಳ್ಳುವಂತಿಲ್ಲ. ಆದರೆ ನೈಕಾ ಐಒಸಿಸಿ ಆಗಿರುವುದರಿಂದ ಈ ಕಂಪನಿಗೆ ಸೆಲ್ಲರ್ಗಳಿಂದ ಮೊದಲೇ ಪಡೆದು ಸ್ಟೋರ್ ಮಾಡುವ ಅವಕಾಶವಿದೆ. ಇದೇ ನೈಕಾ ಪಾಲಿನ ಗೇಮ್ ಚೇಂಜರ್. ಅಂದರೆ ಹೀಗೆ ಮೊದಲೇ ಆರ್ಡರ್ ಮಾಡಿ ವಸ್ತುಗಳನ್ನು ಪಡೆದು ಮಾರುವುದರಿಂದ ನೈಕಾಗೆ ಹೆಚ್ಚಿನ ಸ್ಟೋರೇಜ್ ಚಾರ್ಜ್ಗಳು ಬೀಳುತ್ತವೆ. ಆದರೆ ಇದರಿಂದ ಕಂಪನಿಯ ಕ್ವಾಲಿಟಿಯ ಮೇಲೆ ಕಂಟ್ರೋಲ್ ಸಿಗುತ್ತದೆ ಮತ್ತು ದೊಡ್ಡ ಕಂಪನಿಗಳಿಂದ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ನೈಕಾ ಮೊದಲೇ ಆರ್ಡರ್ ಮಾಡುವುದರಿಂದ ಸಾಮಾನ್ಯವಾಗಿ ಹೆಚ್ಚಿನ ಡಿಸ್ಕೌಂಟ್ ಅನ್ನು ಕೂಡ ಪಡೆಯುತ್ತವೆ. ಅಂದರೆ ಇಲ್ಲಿ ಒಂದು ಲಿಪ್ಸ್ಟಿಕ್ಕಿಗೆ ಮುನ್ನೂರು ರೂಪಾಯಿ ಇದ್ದರೆ ಅದೇ ನೈಕಾ ಒಂದೇ ಸಾರಿ ಲಕ್ಷಾಂತರ ಲಿಪ್ಸ್ಟಿಕ್ಗಳನ್ನು ಆರ್ಡರ್ ಮಾಡುವುದರಿಂದ ಸಾಮಾನ್ಯವಾಗಿ ಇನ್ನೂರರಿಂದ ಇನ್ನೂರ ಇಪ್ಪತ್ತು ರೂಪಾಯಿ ರೇಂಜ್ನಲ್ಲೇ ಸಿಗುತ್ತದೆ. ಆದರೆ ಇದರಿಂದ ಬಂದ ಲಾಭ ಹೆಚ್ಚು ಕಡಿಮೆ ಆ ವಸ್ತುಗಳನ್ನು ದಿನಗಟ್ಟಲೆ ಸ್ಟೋರ್ ಮಾಡಬೇಕಾಗಿರುವುದರಿಂದ ಅಲ್ಲಿಗೆ ಸರಿ ಹೋಗುತ್ತದೆ. ಆದರೆ ಈ ಎಲ್ಲ ಪ್ರೊಸೆಸ್ನಲ್ಲಿ ಕಂಪನಿ ಪಡೆದದ್ದು ಕ್ವಾಲಿಟಿ ಕಂಟ್ರೋಲ್. ಅಂದರೆ ನೀವು ಫ್ಲಿಪ್ಕಾರ್ಟ್ ಅಥವಾ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದಾಗ ಈ ಕಂಪನಿ ಸೆಲ್ಲರ್ ಇಂದ ಪ್ಯಾಕ್ ಆಗಿರುವ ವಸ್ತುಗಳನ್ನು ಪಡೆದು ಆರ್ಡರ್ ಮಾಡಿದ ಕಸ್ಟಮರ್ಗೆ ನೀಡುತ್ತದೆ. ಅಂದರೆ ಇಲ್ಲಿ ಆ ವಸ್ತುವಿನ ಮೇಲೆ ಯಾವುದೇ ಕಂಟ್ರೋಲ್ ಅಮೆಜಾನ್ಗಾಗಲಿ ಫ್ಲಿಪ್ಕಾರ್ಟ್ಗಾಗಲಿ ಇರುವುದಿಲ್ಲ. ಆದರೆ ಇಲ್ಲಿ ನೈಕಾ ಮೊದಲೇ ಆ ವಸ್ತುಗಳನ್ನು ಸ್ಟೋರ್ ಮಾಡಿರುವುದರಿಂದ ಡೆಲಿವರಿ ಮಾಡುವಾಗ ಅದರ ಕ್ವಾಲಿಟಿಯ ಮೇಲೆ ನೈಕಾ ಫುಲ್ ಕಂಟ್ರೋಲ್ ಅನ್ನು ಹೊಂದಿರುತ್ತದೆ. ಇದು ನೈಕಾಗೆ ತನ್ನ ಕಸ್ಟಮರ್ಸ್ಗಳನ್ನು ರಿಟೈಲ್ ಮಾಡುವಲ್ಲಿ ಕೂಡ ಹೆಲ್ಪ್ ಮಾಡುತ್ತದೆ. ಅಲ್ಲಿಗೆ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ ಸುಮಾರು ಮೂವತ್ತು ಪರ್ಸೆಂಟ್ ರಿಟೆನ್ಷನ್ ಅನ್ನು ಹೊಂದಿದ್ದರೆ ನೈಕಾ ಸರಿಸುಮಾರು ಎಪ್ಪತ್ತು ಪರ್ಸೆಂಟ್ ರಿಟೆನ್ಷನ್ ಅನ್ನು ಹೊಂದಿದೆ. ಅಂದರೆ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲಿ ನೂರು ಜನರು ಆರ್ಡರ್ ಮಾಡಿದರೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ಜನ ವಾಪಸ್ ಬಂದು ಮುಂದೊಂದು ದಿನ ಮತ್ತೆ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲೇ ಆರ್ಡರ್ ಮಾಡುತ್ತಾರೆ. ಆದರೆ ನೈಕಾ ಸುಮಾರು ಎಪ್ಪತ್ತು ಪರ್ಸೆಂಟ್ ಹೊಂದಿರೋದ್ರಿಂದ ಅಲ್ಲಿಗೆ ಸುಮಾರು ನೂರರಲ್ಲಿ ಎಪ್ಪತ್ತು ಜನ ವಾಪಸ್ ಬಂದು ಆರ್ಡರ್ ಮಾಡುತ್ತಾರೆ. ಇನ್ನು ನೈಕಾದ ಒಟ್ಟಾರೆ ಪ್ರಾಫಿಟ್ ಅಂಡ್ ಲಾಸ್ ಶೀಟ್ ಅನ್ನು ನೋಡೋದಾದ್ರೆ ಕಳೆದ ನಾಲ್ಕು ವರ್ಷದಲ್ಲಿ ಟೋಟಲ್ ಸೇಲ್ಸ್ ಮೂರು ಪಟ್ಟು ಹೆಚ್ಚಾಗಿದೆ. ಆದರೆ ಲಾಭ ಮಾತ್ರ ಹೆಚ್ಚು ಕಡಿಮೆ ಅಲ್ಲೇ ಇದೆ. ಇದಕ್ಕೆ ಮುಖ್ಯ ಮೂರು ಕಾರಣಗಳಿವೆ. ಅವು high marketing charges, high competition and high operating cost. ಮೊದಲನೆಯದಾಗಿ ಮಾರ್ಕೆಟಿಂಗ್ ಚಾರ್ಜಸ್ ಅನ್ನು ನೋಡೋದಾದರೆ ಪ್ರಮುಖವಾಗಿ ಗಮನಿಸಬೇಕಾದದ್ದೇ ಗ್ರಾಸ್ ವ್ಯಾಲ್ಯೂ ಮಾರ್ಕೆಟಿಂಗ್ ಅಥವಾ ಜಿ ಎಂ ವಿ ಮತ್ತು ನೆಟ್ ರೆವೆನ್ಯೂ. ಮೊದಲಿಗೆ ಗ್ರಾಸ್ ಮಾರ್ಕೆಟಿಂಗ್ ವ್ಯಾಲ್ಯೂ ಎಂದರೆ ಡಿಸ್ಕೌಂಟ್ ಮತ್ತು ಆಫರ್ಗಳನ್ನು ಹೊರತುಪಡಿಸಿ ಮಾಡಿದ ಸೇಲ್ಸ್ನ ಒಟ್ಟಾರೆ ವ್ಯಾಲ್ಯೂವನ್ನು ಗ್ರಾಸ್ ಮಾರ್ಕೆಟಿಂಗ್ ವ್ಯಾಲ್ಯೂ ಎಂದು ಕರೆಯುತ್ತಾರೆ ಮತ್ತು ಆಫರ್ ಮತ್ತು ಎಲ್ಲ ರೀತಿಯ ಡಿಸ್ಕೌಂಟ್ಗಳನ್ನು ಕನ್ಸಿಡರ್ ಮಾಡಿದ ನಂತರ ನಿಜವಾಗಿ ಕಂಪನಿಗೆ ಬಂದ ಹಣವನ್ನು ನೆಟ್ ರೆವೆನ್ಯೂ ಎಂದು ಕರೆಯುತ್ತಾರೆ. ಉದಾಹರಣೆಯಾಗಿ ನೋಡೋದಾದರೆ, ಒಂದು ವೇಳೆ ಏಂಜಲ್ ಪ್ರಿಯಾ ನೈಕಾ ವೆಬ್ಸೈಟ್ನಲ್ಲಿ ಆರ್ಡರ್ ಮಾಡುವಾಗ ಬೈ ಒನ್ ಗೆಟ್ ಒನ್ ಇರುವ ಇನ್ನೂರ ಐವತ್ತು ರೂಪಾಯಿಯ ಎರಡು ಲಿಪ್ಸ್ಟಿಕ್ ಮತ್ತು ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇರುವ ಮುನ್ನೂರು ರೂಪಾಯಿಯ ಒಂದು ಪೌಡರ್ ಅನ್ನು ತೆಗೆದುಕೊಳ್ಳುತ್ತಾಳೆ ಎಂದುಕೊಳ್ಳೋಣ. ಇಲ್ಲಿ ಎಲ್ಲ ಡಿಸ್ಕೌಂಟ್ ಮತ್ತು ಆಫರ್ಗಳನ್ನು ಹೊರತುಪಡಿಸಿ ಎರಡು ಲಿಪ್ಸ್ಟಿಕ್ಕಿಗೆ ಐನೂರು ರೂಪಾಯಿ ಮತ್ತು ಒಂದು ಪೌಡರ್ಗೆ ಮುನ್ನೂರು ರೂಪಾಯಿ, ಅಂದರೆ ಅಲ್ಲಿಗೆ ಒಟ್ಟು ಎಂಟುನೂರು ರೂಪಾಯಿ ಆಗುತ್ತದೆ. ಈ ಎಂಟುನೂರು ರೂಪಾಯಿಯೇ ಇಲ್ಲಿ ಜಿ ಎಂ ವಿ ಅಥವಾ ಗ್ರಾಸ್ ಮಾರ್ಕೆಟಿಂಗ್ ವ್ಯಾಲ್ಯೂ. ಆದರೆ ಇಲ್ಲಿ ಆಫರ್ ಮತ್ತು ಡಿಸ್ಕೌಂಟ್ ನಂತರ ಪ್ರಿಯಾ ಕೇವಲ ಲಿಪ್ಸ್ಟಿಕ್ಕಿಗೆ ಇನ್ನೂರ ಐವತ್ತು ರೂಪಾಯಿ ಮತ್ತು ಪೌಡರ್ಗೆ ಡಿಸ್ಕೌಂಟ್ ಅನ್ನು ನಂತರ ಇನ್ನೂರ ಹತ್ತು ರೂಪಾಯಿ, ಅಲ್ಲಿಗೆ ಒಟ್ಟಾರೆ ನಾನೂರ ಅರವತ್ತು ರೂಪಾಯಿಯನ್ನು ನೀಡುತ್ತಾಳೆ. ಅಂದರೆ ಅಲ್ಲಿಗೆ ಇದು ನೆಟ್ ರೆವಿನ್ಯೂ. ಅದೇ ರೀತಿ ಒಟ್ಟಾರೆ ನೈಕಾದ ಬ್ಯಾಲೆನ್ಸ್ ಶೀಟ್ ನೋಡಿದಾಗ ಒಟ್ಟಾರೆ ಜಿ ಎಂ ವಿ ಹದಿನೈದು ಸಾವಿರದ ಆರುನೂರ ನಾಲ್ಕು ಕೋಟಿ ರೂಪಾಯಿ ಇದ್ದರೆ ನೆಟ್ ಸೇಲ್ಸ್ ಮಾತ್ರ ಏಳು ಸಾವಿರದ ಒಂಬೈನೂರ ಐವತ್ತು ಕೋಟಿ ಅಷ್ಟೇ ಇದೆ. ಅಲ್ಲಿಗೆ ಸರಾಸರಿ ಐವತ್ತು ಪರ್ಸೆಂಟ್ ಹಣ ಮಾರ್ಕೆಟಿಂಗ್ ಮತ್ತು ಆಫರ್ಗಳಲ್ಲೇ ಕಂಪನಿ ಕಳೆದುಕೊಳ್ಳುತ್ತಿದೆ. ಹಾಗಾದರೆ ನೀವಂದುಕೊಳ್ಳಬಹುದು, ಹೀಗೆ ಅತಿ ಹೆಚ್ಚಿನ ಪ್ರಮೋಷನಲ್ ಖರ್ಚು ಯಾಕೆ ಮಾಡಬೇಕೆಂದು. ಅದಕ್ಕೆ ಮುಖ್ಯ ಕಾರಣವೇ ಹೈ ಕಾಂಪಿಟೇಷನ್. ಸದ್ಯ ಆನ್ಲೈನ್ನಲ್ಲಿ Amazon, Flipkart ಜೊತೆ ಬ್ಲಿಂಕಿಟ್ ಮತ್ತು ಸ್ವಿಗ್ಗಿ ಇನ್ಸ್ಟಾಮಾರ್ಟ್ನಂತಹ ಕ್ವಿಕ್ ಕಾಮರ್ಸ್ ಕಂಪನಿಗಳು ಕೂಡ ಬ್ಯೂಟಿ ಮಾರ್ಕೆಟ್ನಲ್ಲಿ ಷೇರು ಪಡೆಯಲು ವಿಪರೀತವಾದ ಪೈಪೋಟಿಯನ್ನು ಮಾಡುತ್ತಿವೆ. ಅದರ ಜೊತೆ ರಿಲಯನ್ಸ್ನ ಟೀರಾ ಬ್ರ್ಯಾಂಡ್ ಕೂಡ ನೈಕಾದ ನಿದ್ದೆ ಕೆಡಿಸಿದೆ. ಆದ್ದರಿಂದ ಮಾರ್ಕೆಟ್ ಅನ್ನು ಉಳಿಸಿಕೊಳ್ಳಲು ನೈಕಾ ಹಿಂದೆ ಮುಂದೆ ನೋಡದೆ ಪ್ರಮೋಷನಲ್ ಖರ್ಚುಗಳನ್ನು ಹೆಚ್ಚು ಮಾಡುತ್ತಿದೆ. ಇನ್ನು ಹೆಚ್ಚಿನ ಸೇಲ್ಸ್ ಮಾಡಿಯೂ ಲಾಭ ಹೆಚ್ಚಾಗದಿರಲು ಮತ್ತೊಂದು ಪ್ರಮುಖ ಕಾರಣವೇ ಹೈ ಆಪರೇಟಿಂಗ್ ಚಾರ್ಜಸ್. ಒಂದು ಕಡೆ ಆನ್ಲೈನ್ ಟೆಕ್ನಾಲಜಿಯ ಮೇಲೆ ಇನ್ವೆಸ್ಟ್ಮೆಂಟ್, ಮತ್ತೊಂದೆಡೆ ಹೊಸ ಆಫ್ಲೈನ್ ಸ್ಟೋರ್ಗಳನ್ನು ಓಪನ್ ಮಾಡುವುದು ಮತ್ತು ಹೀಗೆ ಓಪನ್ ಮಾಡಿದ ಸ್ಟೋರ್ಗಳನ್ನು ಮೇಂಟೈನ್ ಮಾಡುವುದರಿಂದ ನೈಕಾಗೆ ಹೆಚ್ಚಿನ ಆಪರೇಟಿಂಗ್ ಚಾರ್ಜಸ್ ಬೀಳುತ್ತಿದೆ. ಅದರ ಜೊತೆಗೆ ನೈಕಾ ಇತ್ತೀಚಿನ ದಿನದಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಕಾಲಿಡಲು ಸಜ್ಜಾಗಿದ್ದು, ಇಲ್ಲೂ ಕೂಡ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನು ಮಾಡುತ್ತಿದೆ. ಇದರಿಂದ ಸದ್ಯ ಕಂಪನಿಯ ನೆಟ್ ಪ್ರಾಫಿಟ್ ಬಹಳ ಕಡಿಮೆ ಇದೆ. ಇದರ ಜೊತೆ ಇತ್ತೀಚೆಗೆ ನೈಕಾ ಇನ್ ಹೌಸ್ ಪ್ರಾಡಕ್ಟ್ಗಳನ್ನು ಕೂಡ ಪ್ರಾರಂಭಿಸಿದೆ. ಅಂದರೆ ಥರ್ಡ್ ಪಾರ್ಟಿಯಿಂದ ಕೊಂಡು ಕಸ್ಟಮರ್ಗೆ ಮಾರುವ ಬದಲು ತನ್ನದೇ ಬ್ರ್ಯಾಂಡ್ ಅಡಿಯಲ್ಲಿ ಅವುಗಳನ್ನು ತಯಾರಿಸಿ ಮಾರಲು ಪ್ರಾರಂಭಿಸಿದೆ. ಅಂದರೆ ಹಲವಾರು ರೀತಿಯ ಪೌಡರ್ ಲಿಪ್ಸ್ಟಿಕ್ಗಳನ್ನು ಬೇರೆ ಬೇರೆ ಕಂಪನಿಯಿಂದ ಕೊಳ್ಳುವುದರ ಬದಲು ತಾನೇ ಖುದ್ದಾಗಿ ಅವುಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಲು ಮುಂದಾಗಿದೆ. ಇವು ಕೂಡ ಆ ಕಂಪನಿಗೆ ಅತಿ ಹೆಚ್ಚಿನ ಕಾಸ್ಟ್ ಅನ್ನು ಬೀಳುತ್ತಿದೆ. ಇವುಗಳು ಸದ್ಯ ಮಾರ್ಕೆಟ್ ಪ್ರವೇಶಿಸಿದ್ದು, ಮುಂದಿನ ದಿನಗಳಲ್ಲಿ ನೈಕಾದ ಆಪರೇಟಿಂಗ್ ಮಾರ್ಜಿನ್ ಮತ್ತು ಲಾಭ ಹೆಚ್ಚಿಸುವ ಲೆಕ್ಕಾಚಾರವಿದೆ.
ಅಲ್ಲಿಗೆ ಒಟ್ಟಾರೆ ಮುಂದಿನ ದಿನಗಳಲ್ಲಿ ನೈಕಾದ ಭವಿಷ್ಯ ನಾಲ್ಕು ಅಂಶಗಳ ಮೇಲೆ ನಿಂತಿದೆ. ಅವುಗಳು ಫಾರಿನ್ ಇನ್ವೆಸ್ಟ್ಮೆಂಟ್ನಿಂದ ಬರುವ ಲಾಭ, ಇನ್ ಹೌಸ್ ಪ್ರಾಡಕ್ಟ್ ಮತ್ತು ಅವುಗಳಿಂದ ಬರುವ ಹೆಚ್ಚುವರಿ ಲಾಭ, ಅದರ ಜೊತೆ ಹೇಗೆ ಜಿ ಎಂ ವಿ ಮತ್ತು ನೆಟ್ ರೆವೆನ್ಯೂ ನಡುವೆ ಇರುವ ವ್ಯತ್ಯಾಸವನ್ನು ಕಡಿಮೆ ಮಾಡಿಕೊಳ್ಳುತ್ತದೆ ಎಂಬುದು ಬಹಳ ಮುಖ್ಯ. ಅದರ ಜೊತೆ ಪ್ರಮುಖವಾಗಿ ಭಾರತದ ಇ-ಕಾಮರ್ಸ್ ದೈತ್ಯಗಳಾದ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ ಅನ್ನು ಹೇಗೆ ಎದುರಿಸುತ್ತದೆ, ಅದಲ್ಲದೆ ರಿಲಯನ್ಸ್ ಟೀರಾದಿಂದ ಎದುರಾಗುತ್ತಿರುವ ಕಾಂಪಿಟೇಷನ್ ಅನ್ನು ಹೇಗೆ ಹ್ಯಾಂಡಲ್ ಮಾಡುತ್ತದೆ ಎಂಬುದರ ಮೇಲೆ ನೈಕಾದ ಭವಿಷ್ಯ ನಿಂತಿದೆ. ಸದ್ಯ ನೂರ ತೊಂಬತ್ತೈದರಿಂದ ಇನ್ನೂರು ರೂಪಾಯಿಯ ರೇಂಜ್ನಲ್ಲಿ ನೈಕಾ ಷೇರುಗಳು ಟ್ರೇಡ್ ಆಗುತ್ತಿವೆ. ಇದರೊಂದಿಗೆ ನೈಕಾ ಕುರಿತ ಈ ಸಂಪೂರ್ಣ ವಿವರಣೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹಾಗೂ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.